ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ತಾಂತ್ರಿಕ MP Nayak. ಕೊಟ್ಟಿರುವಂಥ ದುಡ್ಡು ವಾಪಸ್ ಬರ್ತಾ ಇಲ್ವಾ? ಸಾಲವನ್ನ ಕೊಡಬೇಕು ಅಂತ ಹೇಳಿದ್ರೆ ಬೇಗವಾಗಿ ಕೊಟ್ಟಿರ್ತೀರಿ, ಅದೇ ಸಾಲವನ್ನ ವಾಪಸ್ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿಯಿಂದ ಬಹಳಷ್ಟು ಅವಮಾನದ ಮಾತುಗಳನ್ನು ಕೇಳುವಂತ ಪರಿಸ್ಥಿತಿ ಬಂದಿದ್ಯಾ? ಅಥವಾ ಈ ಕೊಂಕು ಮಾತುಗಳಿಂದ ನೀವು ಬಹಳಷ್ಟು ನೊಂದು ಹೋಗಿದ್ದೀರಾ? ಹಾಗಾದ್ರೆ ಚಿಂತೆ ಮಾಡಬೇಡಿ. ಮನೆಯಲ್ಲೇ ಕೂತು ಸರಳ ಮತ್ತು ಸುಲಭ ತಂತ್ರಸಾರಗಳಿಂದ ನೀವು ಕೊಟ್ಟಂತ ಹಣವನ್ನ ನೀವು ವಾಪಸ್ ಪಡ್ಕೊಳ್ಬಹುದು. ಹಾಗಾದ್ರೆ ವೀಕ್ಷಕರೇ, ಈ ಒಂದು ತಂತ್ರಸಾರದ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕಾಗಿದ್ದಲ್ಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರಿಗೆ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಈ ತಂತ್ರಸಾರವನ್ನ ನೀವು ಶುಕ್ರವಾರದ ದಿನದಿಂದ ಮಾಡಬೇಕಾಗ್ತದೆ. ಈ ಒಂದು ಶುಕ್ರವಾರದ ದಿನದ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ತಂತ್ರಸಾರಗಳನ್ನು ನೀವು ಮಾಡಬೇಕು. ಈ ತಂತ್ರಸಾರಗಳನ್ನು ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ಕೆಂಪು ಬಟ್ಟೆ. ಕೆಂಪು ಬಟ್ಟೆಯನ್ನೇ ಯಾತಕ್ಕೋಸ್ಕರ ಉಪಯೋಗಿಸ್ತೇವೆ ಅಂತ ಹೇಳಿದ್ರೆ, ಕೆಂಪು ಬಟ್ಟೆ ಆಕರ್ಷಣೆಯ ಸಂಕೇತ ಆಗಿರ್ತದೆ. ಯಾವುದೇ ಒಂದು ಕೆಂಪು ಬಟ್ಟೆಯನ್ನ ಒಂದು ವ್ಯಕ್ತಿ ಆಗಿರ್ಬೋದು, ವಸ್ತುವಿಗೆ ಹಾಕಿದ್ದೆ ಅಂತ ಆದ್ರೆ ನಮ್ಮ ಕಣ್ಣಿಗೆ ಬೇಗವಾಗಿ ಆಕರ್ಷಣೆ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಕೆಂಪು ಬಟ್ಟೆಯನ್ನೇ ನಾವು ಯೂಸ್ ಮಾಡ್ಕೋಬೇಕು. ಈ ಕೆಂಪು ಬಟ್ಟೆಯಲ್ಲಿ ನಾವು ಒಂದು ಕವಡೆಯನ್ನ ನಾವು ಹಾಕಬೇಕಾಗ್ತದೆ. ಒಂದು ಕವಡೆ ಅಂದ್ರೆ ಈ ಒಂದು ಮೆರೂನ್ ಆಗಿರ್ಬೋದು, ಬ್ರೌನ್ ಆಗಿರ್ಬೋದು, ಈ ಒಂದು ಕಲರ್ ಇರುವಂತಹ ಒಂದು ಕವಡೆಗಳನ್ನ ಹಾಕಬೇಕು. ಈ ಕವಡೆ ಅನ್ನುವಂಥದ್ದು ಶ್ರೀ ಲಕ್ಷ್ಮೀ ದೇವಿಗೆ ಬಹಳ ಪ್ರಿಯವಾದಂಥದ್ದು. ಮತ್ತು ಕಮಲದ ಹೂವಿನ ಒಂದು ಬೀಜವನ್ನು ಕೂಡ ಹಾಕಬೇಕಾಗ್ತದೆ. ಕೆಲವು ಬೀಜಗಳನ್ನು ಹಾಕಬೇಕು. ಈ ಒಂದು ಕಮಲದ ಹೂ ಎಷ್ಟು ಪ್ರಾಮುಖ್ಯತೆ ಅಂತ ಹೇಳಿದ್ರೆ, ಆ ಒಂದು ಲಕ್ಷ್ಮೀ ದೇವಿಯ ಆಸನವೇ ಈ ಒಂದು ಕಮಲದ ಹೂ. ಅದಕ್ಕೋಸ್ಕರ ಕಮಲದ ಹೂವಿನ ಬೀಜಗಳನ್ನು ಕೂಡ ನಾವು ಈ ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಬೇಕಾಗುತ್ತೆ. ಮತ್ತು ಎಷ್ಟಾದ್ರೂ ಒಂದು ನಾಣ್ಯಗಳಾಗಿರ್ಬೋದು, ಎಷ್ಟಾದ್ರೂ ಒಂದು ಕಾಯಿನ್ ಆಗಿರ್ಬೋದು, ನಾವು ಈ ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಬೇಕು. ಮತ್ತು ಇದರ ಜೊತೆಗೆ ನಾವು ಒಂದು 5 ಲವಂಗವನ್ನು ಹಾಕಬೇಕಾಗ್ತದೆ. ಇಷ್ಟು ವಸ್ತುಗಳನ್ನ ನಾವು ಕೆಂಪು ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಆದ ನಂತರ ಲಕ್ಷ್ಮೀ ಸ್ತೋತ್ರವನ್ನ 21 ಬಾರಿ ಮನಸ್ಸಿನಲ್ಲಿ ಜಪಟನೆ ಮಾಡಬೇಕು. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಈ ಒಂದು ಮಂತ್ರವನ್ನ 21 ಬಾರಿ ನಾವು ಜಪಟನೆ ಮಾಡಿದ್ದಂತಾದ್ರೆ, ಈ ಒಂದು ಲಕ್ಷ್ಮೀ ಸ್ತೋತ್ರವನ್ನ ಜಪ ಮಾಡಿ ಇದೇ ಶುಕ್ರವಾರದ ದಿವಸ ಬ್ರಾಹ್ಮಿ ಮುಹೂರ್ತ ದಿವಸ ಈ ಒಂದು ತಂತ್ರಸಾರವನ್ನ 21 ಬಾರಿ ನಾವು ಜಪವನ್ನ ಮಾಡಬೇಕು. ಈ ರೀತಿ ಮಾಡಿದ್ದಂತಾದ್ರೆ ಖಂಡಿತವಾಗ್ಲೂ ಸಾಲ ಕೊಟ್ಟಿರುವುದನ್ನ ನಾವು ಮರಳಿ ವಾಪಸ್ಸು ಬೇಗವಾಗಿ ಪಡ್ಕೊಳ್ಬಹುದು. ಆಕರ್ಷಣೆ ಯಾವ ಮಟ್ಟಿಗೆ ಆಗುತ್ತೆ ಅಂತ ಹೇಳಿದ್ರೆ, ಈ ತಂತ್ರಸಾರಗಳನ್ನ ಮಾಡಿ ನೋಡಿ, ಆದಷ್ಟು ಕೆಲವೇ ದಿನದ ಒಳಭಾಗದಲ್ಲೇ ನೀವು ಕೊಟ್ಟಿರುವಂಥ ಸಾಲಗಳು ನಿಮಗೆ ಬಂದು ಸೇರ್ತದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ ಮತ್ತು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕಾಗಿದ್ದಲ್ಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರಿಗೆ ಕರೆ ಮಾಡಿ. ನಮಸ್ಕಾರ.